Hello friends, welcome back to my channel. ಇವತ್ತು ಇಡ್ಲಿ ವಡೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಇಡ್ಲಿ ಸಾಂಬಾರ್ ಚಟ್ನಿ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಉದ್ದಿನ ವಡೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಾನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತುಂಬ ದಿನಗಳ ಹಿಂದೆ, ಅಂದರೆ ತುಂಬ ತಿಂಗಳುಗಳ ಹಿಂದೆಯೇ ಜಿರಳೆಗಳ ಬಗ್ಗೆ ವಿಡಿಯೋ ಮಾಡಿ ಹಾಕಿ, ಓಡಿಸುವ ವಿಧಾನವನ್ನು ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿದರು. ನನಗೆ ಇಷ್ಟು ದಿನ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಮೊದಲನೇ ಒಂದು ಮಾಹಿತಿ ಅಂದರೆ, ನೀಲಗಿರಿ ಎಣ್ಣೆ ಸಿಗುತ್ತಲ್ಲ, ಅದನ್ನು ಸ್ಪ್ರೇ ಮಾಡಿದರೆ ತುಂಬಾ ಉಪಯೋಗ ಇದೆ ಈ ಜಿರಳೆ ಓಡಿಸೋದಕ್ಕೆ. ಇದನ್ನು ಹೇಗೆ ಬಳಸಬೇಕಂದ್ರೆ, 1 ಕಪ್ ನೀರಿಗೆ ಒಂದು 10-15 ಹನಿ ಅಂದರೆ ಡ್ರಾಪ್ನ ನೀಲಗಿರಿ ಎಣ್ಣೆನ ಬೆರೆಸಬೇಕು. ಒಂದು ಸ್ಪ್ರೇ ಬಾಟಲ್ ಇರುತ್ತಲ್ಲ, ಅದರಲ್ಲಿ ತುಂಬಿಸ್ಬೇಕು. ಈ ಲಿಕ್ವಿಡ್ ಅಥವಾ ದ್ರಾವಣವನ್ನು ಅಡಿಗೆ ಮನೆಯ ಮೂಲೆ, ಡ್ರೈನ್ ಅಥವಾ ಜಿರಳೆಗಳು ಚಲಿಸುವಂಥ ಒಂದು ಜಾಗಕ್ಕೆ, ಪ್ರದೇಶಗಳಲ್ಲಿ ಸಿಂಪಡಿಸಬೇಕು. ಈ ಜಿರಳೆಗಳು ಓಡಿಸುವ ಒಂದು ಪ್ರಬಲ ನೈಸರ್ಗಿಕ ವಿಧಾನ ಅಂತಲೇ ಹೇಳ್ಬೋದು. ಜಿರಳೆಗಳು ನೀಲಗಿರಿ ಎಣ್ಣೆಯ ತೀಕ್ಷ್ಣ ವಾಸನೆಯನ್ನು ಕೂಡ ಸಹಿಸ್ಕೊಳ್ಳೋದಿಲ್ಲ ಅವು. ನಂತರದ ಒಂದು ವಿಧಾನ ಅಂದರೆ, ಮಾಮೂಲಿಯಾಗಿ ಎಲ್ಲ ಕಡೆ ಬೇವಿನ ಎಲೆ ಸಿಗುತ್ತಲ್ಲ, ಈ ಬೇವಿನ ಎಲೆನ ಹಾಗೇನೇ ಕೂಡ ಕಬರ್ಡ್ಗಳಲ್ಲಿ ಅಥವಾ ನಾವು ಜಿರಳೆಗಡೆ ಓಡಾಡುವಂಥ ಒಂದು ಸ್ಥಳಗಳಲ್ಲಿ ಇಡ್ಬೋದು. ಇಲ್ಲ ಅಂದರೆ ಇದನ್ನು ಪೌಡ್ರು ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಿ ಇದು ತಣ್ಣಗಾದ ನಂತರ ಒಂದು ಸ್ಟ್ರೈನರಲ್ಲಿ ಸೋಸ್ಕೊಂಡು ಇದನ್ನು ಕೂಡ ಸ್ಪ್ರೇ ಬಾಟಲಿಯಲ್ಲಿ ಹಾಕ್ಕೊಂಡು ಇದನ್ನು ಕೂಡ ಸ್ಪ್ರೇ ಮಾಡ್ಬೋದು. ಇದು ಕೂಡ ತುಂಬ ಸರಳ ವಿಧಾನ. ಇದರ ಜೊತೆಗೆ ಇನ್ನೊಂದು ಸರಳ ವಿಧಾನ ಅಂದರೆ, ಅಡುಗೆ ಸೋಡಾ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತಲ್ಲ, ಅದರ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕಿ ಅದು ಜಿರಳೆಗಳು ಓಡಾಡುವ ಸ್ಥಳಗಳಲ್ಲಿ ಹಾಕಿದರೆ ಸಾಕು. ಆವಾಗ ಕೂಡ ಇದು ಸಕ್ಕರೆಯನ್ನು ತಿನ್ನಲಿಕ್ಕೆ ಬಂದಾಗ ಜೊತೆಗೆ ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಸ್ವಲ್ಪ ತಿಂದರೆ ಸಾಕು, ಅದು ಬೇಗ ಸಾಯುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲದ್ರ ಜೊತೆಗೆ ನಾವು ಅಡುಗೆ ಮನೆಯನ್ನಂತೂ ಆದಷ್ಟು ಡೀಪಾಗಿ ಕ್ಲೀನ್ ಮಾಡಬೇಕು. ವೀಕ್ಲಿ ಆಗದೆ ಇದ್ದರೂ ಪರವಾಗಿಲ್ಲ, ತಿಂಗಳಿಗೆ ಒಂದು ಸಲನಾದರೂ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇವಾಗ ಇಡ್ಲಿ ಸಾಂಬಾರು ಚಟ್ನಿ ಕೂಡ ರೆಡಿಯಾಗಿದೆ. ಇವಾಗ ಉದ್ದಿನ ವಡೆ ಮಾಡಲಿಕ್ಕೆ ನಾನಿಲ್ಲಿ ರಾತ್ರಿನೇ ಅಂದರೆ ಉದ್ದಿನ ಬೇಳೆನ 1 ಕಪ್ನ ನೆನೆ ಹಾಕ್ಕೊಂಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಇವಾಗ ನೆಂದಿರೋ ಉದ್ದಿನ ಬೇಳೆಯನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಬೇಕು. ನಂತರ ಒಂದು ಸ್ವಲ್ಪ ಉಪ್ಪು, ಮೆಣಸು, ಇದು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿ ಖಾರ ಕಡಿಮೆ ಇರೋವನ್ನ ಒಂದು 3ನ ಹಾಕ್ತಾಯಿದ್ದೀನಿ. ಇವಾಗ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿ ಆದಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ಈ ಉದ್ದಿನ ಹಿಟ್ಟು ಎಷ್ಟು ನೈಸಾಗಿರುತ್ತೋ ಅಷ್ಟು ಚೆನ್ನಾಗಿ ವಡೆ ಬರುತ್ತೆ. ಹಸಿ ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ಇದು ಸಣ್ಣಗೆ ರುಬ್ಬಿದ್ದೀನಿ. ನಂತರ ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಬೇಕಾದರೆ ಹಸಿ ಕೊಬ್ಬರಿ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೋದು. ಉದ್ದಿನ ಹಿಟ್ಟು ಇವಾಗ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ, ಇವಾಗ ಸಣ್ಣದಾಗಿ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೇಕು. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಉದ್ದಿನ ಹಿಟ್ಟನ್ನು ಮಿಕ್ಸಿಗಿನೂ ಗ್ರೈಂಡರಲ್ಲಿ ರುಬ್ಬಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಈ ರೀತಿ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಆನ್ಲೈನಲ್ಲಿ ಮೋಲ್ಡ್ ಕೂಡ ಸಿಗುತ್ತೆ. ನಾನು ಈ ರೀತಿ ಕೈಯಲ್ಲಿ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಕೂಡ ಕಾಯ್ಲಿಕ್ಕಿಟ್ಟಿದ್ದೆ, ಅದು ಕೂಡ ರೆಡಿಯಾಗಿದೆ. ನಿಮಗೆ ಈ ಥರ ಬರದೇ ಇದ್ದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ಒಂದು ಬೌಲ್ ಅಥವಾ ಕಪ್ಪಲ್ಲಿ ಬಟ್ಟೆ ಕಟ್ಕೊಂಡು ಅದರಲ್ಲಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇದು ಕೈಯಲ್ಲೇ ನಮಗೆ ಈಸಿ ಅನಿಸುತ್ತೆ. ನಾನು ಇದೇ ರೀತಿ ಇಲ್ಲಿ ಎರಡು ಥರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ರೌಂಡಲ್ಲಿ ನಾನು ಈ ರೀತಿ ಹಾಕಿದ್ದೀನಲ್ಲ, ಇವನ್ನ ಅರ್ಧ ಬೇಯಿಸ್ಕೊಂಡು ತೆಗೆದುಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಂಪ್ಲೀಟಾಗಿ ಇವನ್ನ ಫ್ರೈ ಮಾಡೋದಿಲ್ಲ. ನೋಡಿ, ಇವಾಗ ಅರ್ಧ ಬೆಂದಿದೆ, ಇವಾಗ ತೆಗೆದುಕೊಂಡು ನೆಕ್ಸ್ಟ್ ಬ್ಯಾಚನ್ನು ಇದೇ ರೀತಿ ಇವಾಗ ಹಾಕ್ತೀನಿ. ಇದನ್ನು ಕೂಡ ಅಷ್ಟೇ ಅರ್ಧ ಬೇಯಿಸ್ಕೊಂಡು ತೆಗಿತೀನಿ, ಅಂದರೆ ಅರ್ಧ ಫ್ರೈ ಮಾಡ್ಕೋಬೇಕು. ನಂತರ ನಾನು ಫಸ್ಟ್ ಏನು ಹಾಕಿದ್ನಲ್ಲ ಫಸ್ಟ್ ಬ್ಯಾಚಲ್ಲಿ, ಅವನ್ನ ಇವಾಗ ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಉದ್ದಿನ ವಡೆ ತುಂಬ ಚೆನ್ನಾಗಿ ಬೇಯುತ್ತೆ, ಹೊರಗಡೆ ಅಂತೂ ತುಂಬ ಕ್ರಿಸ್ಪಿಯಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಒಳಗಡೆ ಎಲ್ಲ ತುಂಬ ಸ್ಮೂತಾಗಿ ಬರುತ್ತೆ, ಹೊರಗಡೆ ಅಂತೂ ತುಂಬ ಗರಿ ಗರಿಯಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಇವಾಗ ಉದ್ದಿನ ವಡೆ ಕೂಡ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.